Internet Addiction, ನೀವು ಮೊಬೈಲ್ ವ್ಯಸನಿಗಳಾಗಿದ್ದೀರಾ? ಈ ರೀತಿ ಬಿಟ್ಟುಬಿಡಿ. ಮದ್ಯ, ಗಾಂಜಾ, ತಂಬಾಕು ಮುಂತಾದ ಕೆಟ್ಟ ಚಟಗಳಿಗೆ ಅನೇಕರು ವ್ಯಸನಿಗಳಾಗಿ ಜೀವನವನ್ನೇ ನರಕವನ್ನಾಗಿಸಿಕೊಳ್ಳುತ್ತಾರೆ. ಅಂತಹ ಇನ್ನೊಂದು ಚಟವಿದೆ, ಅದು ಇಂಟರ್ನೆಟ್ ಚಟ. ಇದು ಯಾವುದೇ ನೇರ ಹಾನಿಯನ್ನುಂಟು ಮಾಡದಿದ್ದರೂ, ಇದು ಮದ್ಯ ಮತ್ತು ಸಿಗರೇಟ್ ಚಟಕ್ಕಿಂತ ಹೆಚ್ಚು ಹಾನಿಕಾರಕವಾಗಿದೆ. ಎಂಟು ರಿಂದ ಎಂಬತ್ತು ವರ್ಷದವರೆಲ್ಲರೂ ಇಂದಿನ ದಿನಗಳಲ್ಲಿ ಸ್ಮಾರ್ಟ್ ಫೋನ್ ಲೋಕದಲ್ಲಿ ಮುಳುಗಿದ್ದಾರೆ. ಇಂದಿನ ದಿನಗಳಲ್ಲಿ ಮೊಬೈಲ್ ನಿಂದ ಮಾಡಲಾಗುವುದಿಲ್ಲ. ಬೇರೆ ರೀತಿಯಲ್ಲಿ ಹೇಳುವುದಾದರೆ, ಜಗತ್ತು ನನ್ನ ಅಂಗೈಗೆ ಬಂದಿದೆ. ವ್ಯಸನಗಳಿಗೆ ದಾಸನಾದ ನಂತ್ರ ಹೊರಬರುವುದು ತುಂಬಾ ಕಷ್ಟ. ಇಂಟರ್ನೆಟ್ ಎಂದರೆ ಹಾಗೆ, ನೀವು ಅದರ ಮಂತ್ರದ ಅಡಿಯಲ್ಲಿ ಬಿದ್ದರೆ ದಿನದ ಗಂಟೆಗಳು ಹಾದುಹೋಗುತ್ತವೆ. ಹಾಗಾಗಿ ಅಪಾಯ ಮುನ್ನೆಲೆಗೆ ಬರುವ ಮುನ್ನ ಎಚ್ಚರಿಕೆ ವಹಿಸಬೇಕೆಂಬುದು ಆರೋಗ್ಯ ತಜ್ಞರು. ದಿನವಿಡೀ ಏನೇ ಮಾಡಿದರೂ ಮನಸ್ಸು ಮೊಬೈಲ್ ನಲ್ಲೇ ಇರುತ್ತದೆ. ಕೆಲಸ ಮಾಡುವಾಗ ಮೊಬೈಲ್ ನಲ್ಲಿ ಏನನ್ನಾದರೂ ನೋಡುವುದು ಅಭ್ಯಾಸ. ಆದ್ರೆ, ದಿನವಿಡೀ ಮೊಬೈಲ್ ನೋಡದೆ ಕೆಲಸ ವೇಗವಾಗಿ ನಡೆಯುವುದರ ಜೊತೆಗೆ ಸಮಯವೂ ಉಳಿತಾಯವಾಗುತ್ತದೆ. ಅಲ್ಲದೆ, ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮ ಪೋಸ್ಟ್ ಎಷ್ಟು ಜನರು ಇಷ್ಟಪಟ್ಟಿದ್ದಾರೆ, ಎಷ್ಟು ಜನರು ಅದನ್ನು ನೋಡಿದ್ದಾರೆ ಎಂಬಂತಹ ಸಿಲ್ಲಿ ವಿಷಯಗಳ ಬಗ್ಗೆ ಹೆಚ್ಚು ಯೋಚಿಸಬೇಡಿ. ಮನಸ್ಸು ಬೇರೆ ಕೆಲಸಗಳತ್ತ ಹೊರಳದೆ ಮೊಬೈಲ್ ಫೋನಿನಲ್ಲೇ ಕಳೆಯುತ್ತಿದ್ದರೆ ನಿಧಾನವಾಗಿ ಚಟದತ್ತ ಸಾಗುತ್ತಿದೆ ಎಂದು ಅರ್ಥ ಮಾಡಿಕೊಳ್ಳಬೇಕು. ಸ್ನೇಹಿತರ ಜೊತೆ ಸಮಯ ಕಳೆಯುವುದಕ್ಕಿಂತ ನೆಟ್ ವರ್ಲ್ಡ್ ಅಟ್ರಾಕ್ಷನ್ ಜಾಸ್ತಿ ಆಗಿದ್ದರೆ ಆ ಟೆನ್ಷನ್ ನಿಂದ ದೂರವಿರುವುದು ಉತ್ತಮ. ಇಲ್ಲದಿದ್ದರೆ ನಿಮ್ಮ ನೆಟ್ ಚಟ ಹೆಚ್ಚಾಗುತ್ತದೆ. ಸಮಯವಿದ್ದಾಗ ಈ ಚಟವನ್ನ ಹೋಗಲಾಡಿಸುವ ಬಗ್ಗೆಯೂ ಯೋಚಿಸಿ. ಮೊಬೈಲ್ ಹೊರತುಪಡಿಸಿ ಇತರ ವಿಷಯಗಳಿಗೆ ಆದ್ಯತೆ ನೀಡಬೇಕು. ಸ್ನೇಹಿತರೊಂದಿಗೆ ಹೊರಗೆ ಹೋಗಿ, ಕುಟುಂಬದ ಇತರ ಜನರಿಗೆ ಸಮಯ ನೀಡಲು ಪ್ರಯತ್ನಿಸಿ. ದಿನದಲ್ಲಿ ಸ್ವಲ್ಪ ಸಮಯ ವ್ಯಾಯಾಮ ಮಾಡಿ. ಮೊಬೈಲ್ ಏನನ್ನು ನೋಡಬೇಕು ಎಂಬುದಕ್ಕೆ ಕಟ್ಟುನಿಟ್ಟಿನ ನಿಯಮವನ್ನು ಹೊಂದಿಸಲು ಮರೆಯದಿರಿ.